ಮುರುಳಿ ಎಸ್ ರವರ ಮಾಲೀಕತ್ವದಲ್ಲಿ ಆರಂಭವಾಗಿರುವ ಎಂ ಎಸ್ ಎಂಟರ್ಪ್ರೈಸಸ್ ರಿಯಲ್ ಎಸ್ಟೇಟ್ ಕಚೇರಿ. ಆನೇಕಲ್ ಪಟ್ಟಣದ ಹಾಲಿನ ಡೈರಿ ರಸ್ತೆಯಲ್ಲಿರುವ ಅರವಿಂದ್ ಶಾಲೆಯ ಸಮೀಪದಲ್ಲಿ ಮುರುಳಿ ಎಸ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ಕಚೇರಿಯನ್ನು ತೆರೆಯಲಾಗಿದೆ. ಇಲ್ಲಿ ಎಲ್ಲ ರೀತಿಯ ರೆವಿನ್ಯೂ ಡಾಕ್ಯುಮೆಂಟ್, ಕನ್ನಡ ಮತ್ತು English typing, online registration, A C ಮತ್ತು ಡಿಸಿ ಕಚೇರಿಯ ಕೆಲಸಗಳು, sale deed, gift deed, release deed, R T C, mutation, ಖಾತಾ ವರ್ಗಾವಣೆ ಇನ್ನು ಮುಂತಾದ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ಕೆಲಸಗಳನ್ನು ಗ್ರಾಹಕರಿಗೆ ಕೈಗೆ ಎಟುಕುವ ದರದಲ್ಲಿ ಮಾಡಿಕೊಡಲಾಗುವುದು. ಹಾಗೆಯೇ ಕೋರ್ಟ್, ತಾಲೂಕು ಕಚೇರಿ ಹಾಗೂ ಸಬ್ ರಿಜಿಸ್ಟರ್ಗಳಲ್ಲಿ ದಾಖಲಾತಿಗಳನ್ನು ತೆಗೆಯುವ ಹತ್ತು ಹೆಚ್ಚು ವರ್ಷ ಅನುಭವವಿದೆ ಎಂದು ಎಂಎಸ್ ಎಂಟರ್ಪ್ರೈಸಸ್ನ ಮಾಲೀಕರಾದ ಮುರಳಿ ಎಸ್ ರವರು ಮನವಿ ಮಾಡಿದರು. ಇವರನ್ನು ಸಂಪರ್ಕಿಸಲು ಮುರುಳಿ S eight five five double zero three five five three four ಅಥವಾ eight zero nine five seven double eight two three nine.
ನಮಸ್ಕಾರ, ನನ್ನ ಹೆಸರು ಮುರಳಿ ಅಂತ. ಇವತ್ತೊಂದು ದಿನ ನಾವು ಎಂ ಎಸ್ ಎಂಟರ್ಪ್ರೈಸಸ್ ಅಂತ ಓಪನ್ ಮಾಡಿದ್ದೀವಿ. ಇಲ್ಲಿ ಏನು ಕೆಲಸಗಳು ಮಾಡ್ತೀವಿ ಅಂದರೆ all type of D T P and documentation, registrations ಎಲ್ಲ ಮಾಡ್ತೀವಿ. ಸೊ ಎಲ್ಲ ಕಡೆಯಿಂದನೂ ಇಲ್ಲಿ ಆನೇಕಲ್ ಸುತ್ತಮುತ್ತ ತಾಲೂಕು ಎಲ್ಲ ಕಡೆಯಿಂದನೂ ನಾವು ಎಲ್ಲರಿಗಿಂತನೂ ಯಾ ಗ್ರಾಹಕರಿಗೆ ಕೈಗೆ ಎಟ್ಕುವಂಥ ಬೆಲೆಯಲ್ಲಿ ಮಾಡಿಕೊಡ್ತೀವಿ ಮತ್ತು ಎಲ್ಲರಿಗಿಂತನೂ ಬೆಸ್ಟ್ ಸರ್ವಿಸ್ ಕೊಡ್ತೀವಿ. ಯಾವುದೇ ಥರ land registrations, A C D C ಕನ್ವರ್ಷನ್ಸು, all type of revenue documents, courts copies, entire ನಮ್ಮ ಹತ್ರ ಒಂದು ಸತಿ ಕಸ್ಟಮರ್ ಬಂದರೆ ಎಲ್ಲ ಥರ ಸೌಲಭ್ಯಗಳು ಸಿಗುತ್ತೆ. ಸೊ ನಾವೆಲ್ಲ ಥರ ಮಾಡ್ತೀವಿ. ಇವತ್ತೂ ಇವತ್ತಿನ ದಿನ ನಾವು ಎಮ್ ಎಸ್ ಎಂಟರ್ಪ್ರೈಸಸ್ ಅಂತ ಇಲ್ಲಿ ಮುತ್ತೂಟ್ ಫೈನಾನ್ಸ್ ಆಪೋಸಿಟ್ ರೋಡು, ಅರವಿಂದ್ ಸ್ಕೂಲ್ ರೋಡಲ್ಲಿ ಓಪನ್ ಮಾಡಿದ್ದೀವಿ. ಎಲ್ಲರೂ ಬಂದು ಸಹಕರಿಸ್ಬೇಕಂತ ವಿನಂತಿ.
ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ಮು- ಮುರಳಿ ಅವರು ಇಂದು ಎಂ ಎಸ್ ಎಂಟರ್ಪ್ರೈಸಸ್ ಎಂಬ ಆಫೀಸನ್ನು ಸ್- ನೂ- ನೂತನವಾಗಿ ಆರಂಭಿಸಿದ್ದಾರೆ. ಇವರು ಎಲ್ಲ ರೀತಿಯಾದ ರೆವಿನ್ಯೂ ಡಾಕ್ಯುಮೆಂಟೇಷನ್ಸು, ಯಾವುದೇ ಒಂದು ರಿಜಿಸ್ಟ್ರೇಷನ್ಸ್ ಆಗ್ಬೋದು, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಗಳು ಮತ್ತು ಎಲ್ಲ ಥರ ರಿ ಕೋರ್ಟ್ ಆರ್ಡ್ರ್ಗಳಾಗ್ಬೋದು, ಯಾವುದೇ ಒಂದು ರಿಜಿಸ್ಟ್ರೇಷನ್ ರೆವಿನ್ಯೂ ಡಾ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಆ, ಅತ್ಯುತ್ತಮವಾಗಿ ಮಾಡಿಕೊಡ್ತಾರೆ. ನಮ್ಮ ಈ ನೂತನ ಪ್ರಾರಂಭಿಸಿ M S enterprises Arvind school road, Muthoot finance ಆಪೋಸಿಟಲ್ಲಿ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಸಹಕರಿಸಿ ಅವರಿಗೆ ಒಳ್ಳೆಯ ಉತ್ತಮವಾದ ಸರ್ವಿಸನ್ನು ಕೊಡಲು ಅವರು ಪ್ರಯತ್ನಿಸ್ತಾರೆ. ಸೊ ಅದರಿಂದ ಎಲ್ಲರೂ ಬಂದು ಸಹಕರಿಸಬೇಕಾಗಿ ವಿನಂತಿ.
ತುಂಬ ವರ್ಷಗಳಿಂದ ನೋಡ್ತಾ ಇರೋಂಥ ಮುರಳಿ ಇವತ್ತು ಹೊಸ್ದಾಗಿ ಒಂದು ಆಫೀಸನ್ನು ಓಪನ್ ಮಾಡಿದ್ದಾರೆ. ನನಗೆ ಭಾಳ ಖುಷಿ ವಿಚಾರ.
ಆಫೀಸ್ಗೆ ನಾವು ಕೂಡ ಬಂದು ಸಪೋರ್ಟ್ ಮಾಡ್ತಾಯಿದ್ದೀವಿ ಅಂತ. ಸ್ನೇಹಿತರೆ, ಇವರು ಏನು ಸಬ್ ರಿಜಿಸ್ಟರ್ದ ದಾಖಲಾತಿಗಳನ್ನು, ರಿಜಿಸ್ಟ್ರೇಷನ್ ದಾಖಲಾತಿಗಳು ಏನೇನು ಬೇಕಾಗುತ್ತೆ, ಮತ್ತು ಕೋರ್ಟಲ್ಲಿ ಯಾರಿಗೂ ಈಗ ದಾಖಲಾತಿಗಳು ಸಿಗೋದಿಲ್ಲ. ಸೊ ಅಂಥದ್ದು ಇವರಿಗೆಲ್ಲ ತುಂಬ ವರ್ಷಗಳಿಂದ ಅದರಲ್ಲಿ ತೆಗೆಯೋ ಅನುಭವ ಇದೆ. ಮತ್ತು ತಾಲೂಕು ಆಫೀಸಲ್ಲಿ ದಾಖಲಾತಿಗಳನ್ನು ತೆಗೆಯೋ ಅನುಭವ ಇದೆ. ಈಗ ಆನ್ಲೈನಲ್ಲಿ ಈಗ ಕಾವೇರಿ ಬಂದುಬಿಟ್ಟಾಗಿಂದ ತುಂಬ ಏನು ಜನ ಎಲ್ಲಿ ಹೋಗೋದು, ಏನು ಮಾಡೋದಂತ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ಇವಾಗ ಈ ಥರದ್ದು ಒಂದು ಅವಕಾಶನ ಇಲ್ಲಿ ಮುರಳಿ ಕಲ್ಪಿಸಿದ್ದಾರೆ. ಅಡ್ವೊಕೇಟ್ಗೆ ಮತ್ತು ಗ್ರಾಹಕರಿಗೆ ಮತ್ತು ಸಾರ್ವಜನಿಕರು ಈ ಆಫೀಸನ್ನು ಗುರ್ತು ಮಾಡ್ಕೊಳ್ಳಿ. ಏನು ಡೈರಿ ಪಕ್ಕದ ಇರುವಂಥ ಆಫೀಸು. ಇಲ್ಲಿ ಆನ್ಲೈನ್ ಅಪ್ಲೋಡಿಂಗು ಎಲ್ಲ ಮಾಡಿಕೊಡ್ತಾರೆ. ಮತ್ತು ಫೀಸು ಏನು ಅಮೌಂಟ್ ಕಟ್ಟೋದು ಕೂಡ ಇಲ್ಲೇ ಆನ್ಲೈನಲ್ಲೆಲ್ಲ ಮಾಡಿಕೊಡ್ತಾರೆ. ಸೊ ದಯವಿಟ್ಟು ಆಫೀಸನ್ನು ಒಂದು ಸರಿ ಭೇಟಿ ಮಾಡಿ ಸಪೋರ್ಟ್ ಮಾಡೋಣ ಅಂಥೇಳಿ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ.